ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತ ಈ ದಿನ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯ ಶುಭಾಶಯಗಳನ್ನ ಕರ್ನಾಟನ ಎಲ್ಲ ಜನತೆಗೆ ಅವರ ಜಯಂತೋತ್ಸವ ಶುಭಾಶಯ ತಿಳಿಸುತ್ತ ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತವಲ್ಲ ಅವರು ಕಟ್ಟಿರುವಂಥ ನಾಡು ಅವರು ಹಾಕಿರುವಂಥ ಬೆಂಗಳೂರಿನ ಅಡಿಗಲ್ಲು ಇವತ್ತು ಪ್ರಪಂಚ ಪ್ರಸಿದ್ಧಿಯಾಗಿದೆ ಬೆಂಗಳೂರು ಆ ಬೆಂಗಳೂರಿನಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನರು ಸಹಭಾಗಿಂದ ಸಮಂಜಸವಾಗಿ ಜೀವನವನ್ನು ಸಾಗಿಸಿರುತ್ತಾರೆ ಅವರಿಗೆ ಈ ಸಂದರ್ಭದಲ್ಲಿ ನಾಡಿನ ಜನರಿಗೆಲ್ಲ ಒಳ್ಳೆಯದಾಗಲಿ ಒಳ್ಳೆಯ ಬೆಳೆಯಾಗಿ ಮಳೆಯಾಗಿ ಸುಖ ಶಾಂತಿಯಿಂದ ಬಾಳೆ ಅಂತ ಹೇಳುತ್ತ ಒಕ್ಕಲಿಗರು ಈ ದೇಶವನ್ನು ಕಾಪಾಡ ಒಂದು ಸೇವಾ ಮನೋಭಾವ ಇರುವರು ರೈತ ನಾಯಕರು ಅವರು ಒಳ್ಳೆಯ ಆಡಳಿತ ವೈಖರನ್ನು ಮಾಡುವಂಥ ಒಂದು ಮನಸ್ಸಿರೋರು ಒಕ್ಕಲಿಗರು ಅವರ ಒಂದು ಒಕ್ಕಳತನಕ್ಕೆ ಶತಕೋಟಿ ನಮ್ಮ ஒன் ச நான் மாதம் முகிஸ்தா தீனி ஜை ஹிந்த் ஜெய கர்நாடக